ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಗದಿ ಸರಳವಾಗಿ ಮತ್ತು ಅಷ್ಟ ರುಚಿಯಾದಂಥ ಒಂದು ಮೈಸೂರು ಬೋಂಡಾನ ಹೆಂಗೆ ಮಾಡ್ಕೋಬೋದು ಮನೆಯೊಳಗೆ ಈಸಿಯಾಗಿ ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ. ಏನೇನು ಸಾಮಾನು ಬೇಕು, ಹೆಂಗೆ ಮಾಡೋದಂತ ಈಗ ನೋಡ್ಕೊಂಬರೋಣಂತ. ಇಲ್ಲೇ ಒಂದು ಬುಟ್ಟಿ ತೊಗೊಂಡಿನಿ. ಇದಕ್ಕೇನದ ಒಂದು ಕಪ್ನಷ್ಟು ಮೊಸರು ತೊಗೊಂಡಿನಿ. ಗಟ್ಟಿನ ಮೊಸರು ತೊಗೋಬೇಕು ಇದಕ್ಕೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಮೊಸರಿಗೆ. ಇದು ನೋಡ್ರಿ, ಒಂದು ಅರ್ಧ ಚಮಚದಷ್ಟು ನಾನಿಲ್ಲೇ ಸೋಡಾ ಹಾಕೊಳಕತ್ತೀನಿ. ಉಪ್ಪು ಮತ್ತು ಸೋಡಾ ಹಾಕೊಂಡಿನಿ ಮೊಸರಿಗೆ. ಏನದ ಒಂದು ಚಮಚದಷ್ಟು ಹಸಿ ಎಣ್ಣೆ ತೊಗೊಂಡಿನಿ ನಾನು. ಯಾವುದನ್ನ ತೊಗೋಬೋದು, ಅಡಿಗೆ ಏನು ಹಾಕ್ತೀವಿ ನಾವು ಆ ಎಣ್ಣೆ ಹಾಕೊಂಡಿನಿ. ಈಗ ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಇದು ನೋಡ್ರಿ, ಚಲೋತ್ನಾಗ ಏನದ ಹಿಂಗೆ ಬುರುಗ್ ಬರೋತನ ಏನದ ಕೈ ಆಡ್ಸ್ಕೋಬೇಕು ಇದನ್ನ. ಮೊಸರು, ಉಪ್ಪು, ಸೋಡಾ ಮತ್ತು ಎಣ್ಣೆ ಹಾಕಿ ಒಂದು 2-3 ನಿಮಿಷ ಚಲೋತ್ನಾಗ ಇದನ್ನ ಕೈ ಆಡ್ಸ್ಕೋಬೇಕಾಗ್ತದೆ. 2ರಿಂದ 3 ನಿಮಿಷ ಕೈ ಆಡ್ಸ್ಕೊಂಡ್ಮೇಲೆ ಹಿಂಗೆ ಆಗ್ತದೆ ಇದು. ಇದು ನೋಡ್ರಿ, ಯಾವ ಕಪ್ಪಿಲೆ ನಾ ಮೊಸರು ತೊಗೊಂಡಿದ್ದೆ ಅದೇ ಕಪ್ಪಿಲೆ ಒಂದು ಕಪ್ನ ಇಲ್ಲೇ ಮೈದಾ ಹಿಟ್ಟು ತೊಗೊಳಕತ್ತೀನಿ. ಇದಕ್ಕೆ ಹಾಕೊಂಡು ಈಗ ಮೈದಾ ಹಿಟ್ಟನ್ನ. ಮತ್ತಿದು ಒಂದು ಕಪ್ ಏನದ ಅಕ್ಕಿ ಹಿಟ್ಟದ. ಒಂದು ಕಪ್ಪು ಮೊಸರು, ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಏನದ ಅಕ್ಕಿ ಹಿಟ್ಟು. ಸೇಮ್ ಮೆಜರ್ಮೆಂಟ್ನೊಳಗೆ ನೀವು ಯಾವ್ದಾರ ಬಟ್ಲ ತೊಗೊಂಡ್ರೆ ಅದರಲ್ಲೇ ಒಂದೊಂದು ಹಾಕೋತ ಹೋಗ್ಬೇಕೆಲ್ಲಾನು. ಇದೇನದ ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕೊಂಡು ಇದಕ್ಕೆ ಹಾಕೊಂಡು ಈಗೇನದ ಕೈ ಆಡ್ಸ್ಕೊಂಡಿದ್ದೀನಿ ಎಲ್ಲಾನು. ಇದು ನೋಡ್ರಿ, ಕೈಲೇನ ನಾನು ಎಲ್ಲ ಕೈ ಆಡ್ಸ್ಕೊಂಡಿದ್ದು ಹಿಂಗೆ ಗಟ್ಟಿಯಾಗ್ಯದ. ಈಗ ಇದಕ್ಕೇನದ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ. ನೀರು ಹಾಕೊಂಡು ಇನ್ನೊಂದು ಸ್ವಲ್ಪ ಕಲ್ಸ್ಕೊಂಡು ಎಲ್ಲಾನು. ಒಮ್ಮೆಲೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಭಜಿ ಬಿಡ್ಲಿಕ್ಕೆ ಏನು ಹದ ಬೇಕಾಗ್ತದಲ್ಲ ಅಷ್ಟು ಹದ ಮಾಡ್ಕೋಬೇಕಾಗ್ತದೆ ನಾವು ಇದನ್ನು. ಇದು ನೋಡ್ರಿ, ಒಂದು ಕಪ್ ನೀರೊಳಗೆ ಮುಕ್ಕಾಲು ಕಪ್ ನೀರು ಹಾಕೊಂಡೆ ನಾನು, ಇಷ್ಟು ಉಳ್ದದ. ಮತ್ತು ಇದೇನದ ಈಗ ಹದ ಹಿಂಗೆ ಕರೆಕ್ಟ್ ಅದ. ಇದು ಗಂಟಿಲ್ಲಾರ್ದಂಗೆ ಚಲೋತ್ನಂಗೆ ಕೈ ಆಡ್ಸ್ಕೋಬೇಕು. ಇದನ್ನ ಕೈ ಆಡ್ಸ್ಕೊಂಡು ಮುಚ್ಚಿಡೋಣಂತ. ನೋಡ್ರಿ, ಎಲ್ಲ ಚಲೋತ್ನಂಗೆ ಕೈ ಆಡ್ಸ್ಕೊಂಡು ನಾನು ಗಂಟಿಲಾರ್ದಂಗೆ. ಈಗ ಇದನ್ನದ ಮ್ಯಾಲ ಮುಚ್ಚಿ 3ರಿಂದ 4 ತಾಸು ಏನದ ಇದನ್ನ ನೆನೆಸ್ಬೇಕಾಗ್ತದೆ. ನೆನೆಸಿದ್ರೆ ಅಂದ್ರೆ ಏನದ ಬೋಂಡ ಚಲೋ ಬರ್ತಾವ, ಮೈಸೂರು ಬೋಂಡ. ಹಿಂಗಾಗಿ 3-4 ತಾಸು ಇದನ್ನ ನೆನೆಸಬೇಕು. ಈಗ ನೆನೆಲಿಕ್ಕೆ ಬಿಡೋಣ ಇದನ್ನ. ಇದು ನೋಡ್ರಿ, ಹಿಟ್ಟು ಕಲಿಸಿಟ್ಟು ನಾನಿಲ್ಲೇ 3 ತಾಸು ಆತು. ಚಲೋತ್ನಾಗ ನೆಂದದ. ಇಲ್ಲೆಲ್ಲ ಮ್ಯಾಲೆ ಹೆಂಗೆ ಗುಳ್ಳಿ ಗುಳ್ಳಿ ಬಂದಾವ. ಈಗ ಇದಕ್ಕೆ ಸಾಮಾನು ಹಾಕೋಣ, ಅಂದ್ರೆ ಜೀರಿಗೆ, ಕರಿಬೇವು ಅದನ್ನೆಲ್ಲ ಹಾಕೋಣ. ಈಗ ಒಂದು ಚಮಚೆ ಜೀರಿಗೆ ಹಾಕ್ಲಿಕತ್ತೀನಿ.
ಇದು ನೋಡ್ರಿ, 1 ಇಂಚಿನಷ್ಟು ಶುಂಠಿ ಏನದ ನಾನು ಹೆರ್ಕೊಂಡಿನಿ, ಅದನ್ನ ಹಾಕೊಳಕತ್ತೀನಿ ಈಗ ಇದಕ್ಕೆ. 8-10 ಎಸಳು ಕರಿಬೇವನ್ನ ಕೈಲಿ ಮುರಿದಿನಿ ಸಣ್ಣಗೆ, ಅದನ್ನ ಹಾಕೋಣ. ಇದು ಒಂದು ಹಸಿಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೊಂಡು ನಾನು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಮತ್ತು ಈಗಿಲ್ಲೇ ಉಪ್ಪು ಮೊದಲು ಹಾಕಿವಿ ನಾವು. ಇದನ್ನೊಮ್ಮೆ ಚೆನ್ನಾಗಿ ಚಲೋತ್ನಂಗೆ ಕೈಯಾಡ್ಸಿ ಏನದ ನೀವು ಉಪ್ಪು ನೋಡಿಕೊಂಡು ಬೇಕಂದ್ರೆ ಹಾಕೋಬಹುದು ಇನ್ನೊಂದು ಸ್ವಲ್ಪ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡೆಲ್ಲಾನು ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ನಾ ಹಾಕಿದ ಉಪ್ಪು ಏನದ ಕರೆಕ್ಟ್ ಅದ, ನಾ ಏನು ಮತ್ತೆ ಉಪ್ಪು ಹಾಕೊಂಡಿಲ್ಲ ಇದಕ್ಕೆ. ನೀವು ಬೇಕಂದ್ರೆ ಕಡಿಮೆ ಅನ್ಸಿದ್ರೆ ಬೇಕಂದ್ರೆ ಹಾಕೋಬಹುದು. ಇಲ್ಲೇ ನಾ ಏನು ಹಾಕಿಲ್ಲ, ಕರೆಕ್ಟ್ ಕೈ ಆಡ್ಸ್ಕೊಂಡಿನಿ ಎಲ್ಲಾನು ಇದನ್ನ. ಈಗೇನದ ಕರಿಯೋಣ ಇವನ್ನ. ಇಲ್ಲೇ ಬಾಣಲೆದೊಳಗೆ ಎಣ್ಣೆ ಹಾಕಿ ಗ್ಯಾಸ್ ಹಚ್ಚಿ ನಾನು, ಎಣ್ಣೆನೂ ಕಾದದ. ಈಗೇನದ ಬೋಂಡ ಹಾಕೋಣ ಇವನ್ನ. ಈಗ ಹಾಕೋಣ ನೋಡ್ರಿ. ಇವು ಎಣ್ಣೆ ಹಾಕಿದ ಕೂಡ ಭಾಳ ಉಬ್ತಾವ, ಅದಕ್ಕೆ ಭಾಳ ಹಾಕಬಾರ್ದು. ಅಂದ್ರೆ ಜಾಗ ಬೇಡಷ್ಟು, ಅಂದ್ರೆ ಉಬ್ಕೊಳಿಗೆ ಜಾಗ ಇರೋಷ್ಟು ಹಾಕೋಬೇಕು ಇವನ್ನ. ಈಗ ಇವನ್ನ ಕರ್ಕೋಣ ನೋಡ್ರಿ, ಕೆಂಪಗ ಕರ್ದಾವೆಲ್ಲ. ಈಗ ಇವನೇನದ ತಕೊಳಕತ್ತೇನೆ ನಾನು. ಅಷ್ಟು ಏನದ ಹಿಂಗ ಕರ್ಕೋಣ.
ನೋಡಿದ್ರಲ್ಲ, ಅಗದಿ ಈಸಿಯಾಗಿ ಮನೆಯೊಳಗೆ Mysore ಬೋಂಡ ಮಾಡ್ಕೊಳ್ಳೋದು. ಭಾಳ ಟೇಸ್ಟ್ ಆಗ್ತಾವ ಮತ್ತು ಅಷ್ಟ ಹೌರ್ ಆಗ್ತಾವ. ಬಾಯಾಗ ತಿನ್ಲಿಕ್ಕೂ ಏನದ ಭಾಳ ರುಚಿ ಇರ್ತಾವ ಅಗದಿ ಕಮ್ಮಗ. ಮತ್ತು ಇವೇನದ ನೀವು ಸಾಯಂಕಾಲ ಚಹಾ ಜೊತೆಗೆ ಅಥವಾ ಬೆಳಗ್ಗೆ ಟಿಫನ್ ಈಗ ಸತೇಕ ಮಾಡ್ಕೋಬಹುದು. ಇಲ್ಲಾಂದ್ರೆ ಯಾರು ದಿಢೀರಂತ ಗೆಸ್ಟ್ ಮನೆಗೆ ಬಂದಾಗ ಅವಾಗ ಸತೇಕ ಮಾಡ್ಕೋಬಹುದು. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಹೊರಗೆಲ್ಲ ಕ್ರಿಸ್ಪಿ ಆಗ್ತಾವ, ಒಳಗೆ ನೋಡ್ರಿ ಎಣ್ಣೆ ಸತೇಕ ಭಾಳ ಕುಡಿಯಂಗಿಲ್ಲ ಇವು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಮ್ಯಾಲೆಲ್ಲ ಕ್ರಿಸ್ಪಿ ಬರ್ತಾವ, ಒಳಗೆ ಹಿಂಗೆ ಸಾಫ್ಟಾಗಿ ಬರ್ತಾವ, ಭಾಳ ಟೇಸ್ಟ್ ಆಗ್ತಾವ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.